ಉಪ್ಪಳದ ಚಿಗುರುಪಾದೆ ಚಿನಾಲ ಹಾಗೂ ಸಿಎಂ ನಗರದಲ್ಲಿ ದಾರುನ್ನಜಾತ್ ಎಜುಕೇಶನಲ್ ಸೆಂಟರಿನ ಹದಿನೈದನೇ ವಾರ್ಷಿಕ ಹಾಗೂ ಸನದುದಾನ ಸಮ್ಮೇಳನ ಜನವರಿ ಹತ್ತು ಹಾಗೂ ಹನ್ನೊಂದರಂದು ಅದ್ದೂರಿಯಾಗಿ ನಡೆಯಲಿದೆ. ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಹಲವು ಪ್ರಮುಖ ಧಾರ್ಮಿಕ ಹಾಗೂ ರಾಜಕೀಯ ನಾಯಕರು ಭಾಗವಹಿಸಲಿದ್ದಾರೆ ಎಂದು ಸ್ವಾಗತ ಸಮಿತಿ ಸಂಚಾಲಕ ಎಸ್ಎಂ ಬಶೀರ್ ರಜ್ವಿ ಮಾಹಿತಿಯನ್ನ ನೀಡಿದರು.
ಸಾಂಸ್ಕಾರಿಕ ಸಮ್ಮೇಳನ, ಅದರಲ್ಲಿ ಎಲ್ಲ ಧರ್ಮದ ಗುರುಗಳು, ಎಲ್ಲ ಧರ್ಮದ ನಾಯಕರುಗಳು, ಮುಖಂಡರುಗಳು ಭಾಗವಹಿಸುವ ದೊಡ್ಡ ಒಂದು ಸೌಹಾರ್ದ ಸಮಾವೇಶ ನಡೆಯಲಿದೆ. ದಾರುಲ್ ಉಲೂಮ್ ಬರೇಲ್ವಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ದಾರುಲ್ ಉಲೂಮ್ ಸ್ಥಾಪನೆಯ ಮುಖ್ಯ ರಕ್ಷಾಧಿಕಾರಿಯಾಗಿರ್ತಕ್ಕಂತಹ ಮೊಹಮ್ಮದ್ ಮನ್ನಾನ್ ರಜಾ ಖಾನ್ ಸಾಹಿಬ್ ಕಿಬ್ಲಾ ಮನ್ನಾನಿ ಮಿಯಾ ಬರೇಲ್ವಿ ಶರೀಫ್ ಅವರು ಕಾರ್ಯಕ್ರಮದಲ್ಲಿ ವಿದ್ಯಾರ್ಹತೆ ಪಡೆದ ವಿದ್ಯಾರ್ಥಿಗಳಿಗೆ ಸನದು ದಾನವನ್ನ ನೀಡಲಿದ್ದಾರೆ, ಅಂದರೆ ಸರ್ಟಿಫಿಕೇಟ್ ಬಿರುದನ್ನ ನೀಡಲಿದ್ದಾರೆ.
ತೊಕ್ಕೊಟ್ಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ ಹತ್ತರಂದು ಕಾರ್ಯಕ್ರಮದ ಉದ್ಘಾಟನೆ ಸೈಯದ್ ಸಿಟಿಎಂ ಕುಂಞಕೋಯ ತಂಗಲ್ ರಜ್ವಿ ಮುಡಿಪು ಅವರಿಂದ ನಡೆಯಲಿದೆ. ಧ್ವಜಾರೋಹಣವನ್ನ ಗಾಂಧಿನಗರದ ಸೈಯದ್ ಶಂಸುದ್ದೀನ್ ತಂಗಲ್ ನೆರವೇರಿಸಲಿದ್ದಾರೆ. ಇನ್ನು ಈ ವರ್ಷ ಅತ್ಯಂತ ವಿಶಿಷ್ಟವಾಗಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ಕೇರಳ ಕರ್ನಾಟಕ ಭಾಗದ ಅಂಚಿನ ಎಲ್ಲಾ ಧರ್ಮದ ಪ್ರಮುಖರು ಈ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ. ಜನವರಿ ಹನ್ನೊಂದರಂದು ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹಾಗೂ ಮಂಜೇಶ್ವರ ಶಾಸಕ ಎಎಂಕೆ ಅಶ್ರಫ್ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದಲ್ಲಿ ಎಲ್ಲಾ ಧರ್ಮಗಳ ಧಾರ್ಮಿಕ ನಾಯಕರು ಭಾಗವಹಿಸುವ ಮೂಲಕ ಸೌಹಾರ್ದತೆಗೆ ಒತ್ತಾಯವನ್ನ ನೀಡಲಾಗುತ್ತದೆ. ಎಲ್ಲಾ ಪ್ರಣಾಳಿಕೆಗಳಿಗೆ ಮೀರಿ ಸೌಹಾರ್ದತೆಯ ಸಂದೇಶವನ್ನ ಈ ಕಾರ್ಯಕ್ರಮದ ಮೂಲಕ ನೀಡಲು ನಾವು ಸಿದ್ಧರಾಗಿದ್ದೇವೆ. ಹೀಗಾಗಿ ಉಪ್ಪಳದ ಈ ಮಹತ್ವದ ಸಮಾವೇಶಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಸಂಘಟಕರು ಮನವಿಯನ್ನ ಮಾಡಿದರು. ಪ್ರಾಚೀನ ಸಂಪ್ರದಾಯಗಳ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳ ಸಮ್ಮೇಳನವು ಈ ಬಾರಿ ಸೌಹಾರ್ದದ ನೆಲೆಯಾಗಿ ಪರಿಣಮಿಸಲಿದೆ.
ಹತ್ತು ಹನ್ನೊಂದು ತಾರೀಕುಗಳಲ್ಲಿ ದಾರುನ್ನಜಾತ್ ಕ್ಯಾಂಪಸ್ನಲ್ಲಿ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕಿನಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮದ ಧ್ವಜಾರೋಹಣ ನಡೆದು ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ಮೌಲಿದ ಪಾರಾಯಣಗಳು, ಜಲಾಲಿಯಾ ರಾತೀಬ್, ಸೊಲಾತ್ ಮಜ್ಲಿಸ್, ಮಡವೂರ್ ಮೌಲಿದ್, ಪ್ರಖ್ಯಾತವಾದ ಕಳೆದ ಹದಿನೈದು ವರ್ಷಗಳಿಂದಲೂ ನಡೆಸ್ಕೊಂಡು ಬರ್ತಿದ್ದತಕ್ಕಂತಹ ಅಜ್ಮೀರ್ ಮೌಲಿದ ಕಾರ್ಯಕ್ರಮ, ಇದಕ್ಕೆಲ್ಲ ಊರ ಪರವೂರ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಎಲ್ಲ ಧರ್ಮದ ಮುಖಂಡರುಗಳು ಭಾಗವಹಿಸಲಿದ್ದಾರೆ. ವಿಶೇಷ ಹನ್ನೊಂದನೇ ತಾರೀಕಿನಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಾಪನೆಯಲ್ಲಿ ವಿದ್ಯಾರ್ಹತೆ ಪಡೆದ ವಿದ್ಯಾರ್ಥಿಗಳಿಗೆ ರಜ್ವಿ ಸನದು ಸರ್ಟಿಫಿಕೇಟ್ ದಾನ ಮಾಡಲಾಗುವುದು.
ಸುದ್ದಿಗೋಷ್ಠಿಯಲ್ಲಿ ದಾರುನ್ನಜಾತ್ ಚೇರ್ಮನ್ ಅಬ್ದುಲ್ ಖಾದರ್ ಸಕಾಫಿ, ಪ್ರಬಂಧಕ ಶಬೀರ್ ಅಶ್ಆರಿ, ಸ್ವಾಗತ ಸಮಿತಿ ಚೇರ್ಮನ್ ಮಹಮ್ಮದ್ ಆಜಿ ಎಂಕೆ ಕಂಚಿಲ, ಸ್ವಾಗತ ಸಮಿತಿ ಸಂಚಾಲಕ ಎಸ್ಎಂ ಬಶೀರ್ ರಜ್ವಿ, ಸ್ವಾಗತ ಸಮಿತಿ ಕೋಶಾಧಿಕಾರಿ ಮುಸ್ತಾಫಾ ಕಡಂಬಾರ್, ಜಮಾಅತ್ ಅಧ್ಯಕ್ಷ ಹುಸೈನ್ ಮುಸ್ಲಿಯಾರ್, ಪ್ರಚಾರ ಸಮಿತಿ ಕನ್ವೀನರ್ ಹುಸೈನ್ ರಜ್ವಿ, ಕರ್ನಾಟಕ ಪ್ರಚಾರ ಸಮಿತಿ ಸಂಚಾಲಕ ಅಬ್ಬಾಸ್ ರಜ್ವಿ ಈ ಸಂದರ್ಭ ಉಪಸ್ಥಿತರಿದ್ದರು.